Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಕೇರಳದ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಆರೋಗ್ಯದಲ್ಲಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ದಾಂಪತ್ಯದಲ್ಲಿನ ವಿರಸ, ಹೊಂದಾಣಿಕೆಯ ಸಮಸ್ಯೆ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ಮಾಟ ಮಂತ್ರ ನಿವಾರಣೆ, ಶತ್ರುಗಳಿಂದ ಕಿರಿಕಿರಿ, ಇಷ್ಟಪಟ್ಟವರು ದೂರವಾಗಿದ್ದರೆ, ಮದುವೆಯಲ್ಲಿ ವಿಳಂಬ, ಯಾವುದೇ ಸಮಸ್ಯೆಗಳಿದ್ದರೂ ಅತಿ ಶೀಘ್ರವಾಗಿ, ಶಾಸ್ತ್ರೋಕ್ತವಾಗಿ ಹಾಗೂ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಈಗಲೇ ಸಂಪರ್ಕಿಸಿ 7676112560, 7676112560. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ನಂಬಿ, ನಂಬಿದರೆ ಇದು ಸತ್ಯ.
Hi, welcome back to my channel. ಪಕ್ಕದ ಮನೆಯ ಹುಡುಗಿಯರು ಬಟ್ಟೆ ಬದಲಾಯಿಸುವುದನ್ನು ಕದ್ದು ನೋಡಿ ಅವರ ಬೆತ್ತಲೆ ದೇಹಕ್ಕೆ ಆಸೆಪಟ್ಟು ಅವರನ್ನು ಅನುಭವಿಸಿ ಮಜಾ ಮಾಡಿದ 13 ವರ್ಷದ ಹುಡುಗ ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನೂ ಮಾಡಬೇಕು, ಒಂದು ಲೈಕ್ ಮಾಡಬೇಕು. ಮಾಡಿದ್ರ ಲೈಕ್. ಬನ್ನಿ ಕತೆ ತೆಗೆಯೋಣ. ಆಫೀಸಿನಲ್ಲಿ ಕೆಲಸ ಮಾಡಿ ಸುಸ್ತಾದ ಮಾಯ ಮನೆಗೆ ಬಂದು ತನ್ನ ಬ್ಯಾಗನ್ನು ಬದಿಗಿಟ್ಟು ಅಮ್ಮ ಟೀ ಮಾಡೋಕೆ ಹೇಳಿದಳು. ಆಗ ಅಮ್ಮ ಹೇಳಿದ ಒಂದು ಮಾತನ್ನು ಕೇಳಿ ಮಾಯಾಗೆ ಎಲ್ಲಿಲ್ಲದ ಶಕ್ತಿ ಬಂತು. ಎಷ್ಟೋ ದಿನಗಳ ನಂತರ ಅಕ್ಕ ರಮ್ಯಾ ತನ್ನ ಗಂಡನ ಮನೆಯಿಂದ ಅಮ್ಮನ ಮನೆಗೆ ಬರುತ್ತಿದ್ದಳು. ಹೀಗಾಗಿ ವೀಕೆಂಡ್ ಅಕ್ಕನ ಜೊತೆ ಕಳೆಯಬಹುದು ಅಂತ ಖುಷಿಯಾಗಿದ್ದಳು. ಮಾಯ ಸ್ನಾನ ಮುಗಿಸಿ ಫ್ರೆಶ್ ಆಗಿ ಬರುತ್ತೇನೆ ಅಂತ ಅಮ್ಮನಿಗೆ ಹೇಳಿ ಸ್ನಾನಕ್ಕೆ ಹೊರಟಳು. ಸ್ನಾನ ಮುಗಿಸಿ ನೈಟಿ ಹಾಕಿಕೊಂಡು ತಲೆ ಕೂದಲು ಒರೆಸಿಕೊಂಡು ಡ್ರೆಸ್ ಸೆಲ್ಫ್ ಬಳಿ ಕಾಣುತ್ತಿದ್ದ ಬಾಗಿಲ ಕಡೆ ನೋಡಿದಳು. ಅಲ್ಲಿ ಏನೋ ಹೊಳೆದಂತಾಗಿ ಆ ಕಡೆ ನೋಡಿದಳು. ಸ್ವಲ್ಪ ಹೊತ್ತಲ್ಲಿ ಅದು ಮಾಯವಾಯಿತು. ಯಾಕೋ ಅದು ಅವಳಿಗೆ ಯಾರದ್ದೋ ಕಣ್ಣಿನ ಹಾಗೆ ಅನ್ನಿಸಿತು. ಅಂದರೆ ಯಾರೋ ಕಿಟಕಿಯಿಂದ ಕದ್ದು ನೋಡುತ್ತಿದ್ದರಾ ಅಂತ ಸಂದೇಹ ಬಂತು. ಆಮೇಲೆ ತನ್ನ ಭ್ರಮೆ ಇರಬಹುದು ಅಂತ ಅಂದುಕೊಂಡಳು. ಆ ಕಿಟಕಿಯ ಪಕ್ಕದಲ್ಲಿರುವುದು ರೇಷ್ಮಾ ಆಂಟಿಯ ರೂಮ್. ಅವರ ಮಗ ಕಿಶೋರ್. ಅವನಿಗೀಗ 16 ವರ್ಷ. ಕಿಶೋರ್ಗೆ 3 ವರ್ಷ ಇರಲು ಆ ಮನೆಗೆ ಬಂದಿದ್ದರು. ಅವರು ಆ ಕಾಲದಿಂದಲೂ ಮಾಯಾಳ ಮನೆಯವರೊಂದಿಗೆ ಚೆನ್ನಾಗಿ ಹೊಂದಿಕೊಂಡಿದ್ದರು. ಮನೆಯಲ್ಲಿ ಏನೇ ವಿಶೇಷವಿದ್ದರೂ ಎರಡು ಕುಟುಂಬಗಳು ಸೇರಿಕೊಂಡು ಮಾಡುತ್ತಿದ್ದವು. ಕಿಶೋರ್ ಮಾಯಾಳಿಗಿಂತ 7 ವರ್ಷ ಚಿಕ್ಕನಾಗಿದ್ದರಿಂದ ಮಾಯಾ ಅವನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಇನ್ನು ರಮ್ಯಾ ಕೂಡ ಕಿಶೋರ್ನನ್ನು ತುಂಬಾ ಮುದ್ದು ಮಾಡುತ್ತಿದ್ದಳು. ಬೆಳಗ್ಗೆ ಮಾಯಾ ಎದ್ದಾಗ ಅವಳ ಅಪ್ಪ ರಮ್ಯಾಳನ್ನು ಕರೆದುಕೊಂಡು ಬರಲು ರೈಲ್ವೆ ಸ್ಟೇಷನ್ಗೆ ಹೋಗಿದ್ದರು. ಅಕ್ಕನ ಜೊತೆ ಭಾವ ಬರುತ್ತಿಲ್ವಾ ಅಂತ ತಿಂಡಿಗಾಗಿ ಒಪ್ಪಿಟ್ಟು ಮಾಡುತ್ತಿದ್ದ ಅಮ್ಮನನ್ನು ಕೇಳಿದ ಮಾಯಾ, ಏನೋ ಗೊತ್ತಿಲ್ಲ, ಸಮಯ ಸಿಕ್ಕರೆ ಬರುತ್ತೇನೆ ಅಂತ ಹೇಳಿದ್ದ ಅಂತ ಅಮ್ಮ ಹೇಳಿದಳು. ಈ ಮಧ್ಯೆ ಮಾಯಾಳಿಗೆ ಇಷ್ಟ ಆಗೋ ಅವಲಕ್ಕಿಯನ್ನು ಮಾಡಿ ತಂದಿದ್ದರು ಕಿಶೋರ್ನ ಅಮ್ಮ ರೇಷ್ಮಾ. ವಾವ್, ಉಪ್ಪಿಟ್ಟಿನ ಜೊತೆ ಅವಲಕ್ಕಿ, ಎಂಥ ಕಾಂಬಿನೇಷನ್ ಅಂದಳು ಮಾಯಾ. ಆಗ ಅಪ್ಪನ ಜೊತೆ ರಮ್ಯಾ ಒಳಗೆ ಬರುತ್ತಿರುವುದನ್ನು ನೋಡಿ ಅಕ್ಕ ಅಂತ ಸಂತೋಷದಿಂದ ಕೂಗಿದಳು ಮಾಯಾ. ಮಾಯಾಳನ್ನು ನೋಡಿ, ನೀನು ಸ್ವಲ್ಪ ತೆಳ್ಳಗಾಗಿದ್ದೀಯಾ ಅಂದಳು ರಮ್ಯಾ. ರಮ್ಯಾ ಸ್ವಲ್ಪ ಬೆಳೆದು ಮೊದಲಿಗಿಂತ ಸುಂದರಿಯಾಗಿದ್ದಳು. ಹೌದು, ಮಾಯಾ ಸ್ವಲ್ಪ ತೆಳ್ಳಾಗಿ ಸುಂದರಿಯಾಗಿದ್ದಾಳೆ. ರಮ್ಯಾ ಮದುವೆಯಾದ ಮೇಲೆ ಇನ್ನಷ್ಟು ಚಂದ ಆಗಿದ್ದಾಳೆ ಅಂದರು ರೇಷ್ಮಾ ಆಂಟಿ. ಆಗ ಎಲ್ಲರೂ ನಕ್ಕರು. ಮದುವೆಗೂ ಮೊದಲೇ ಸುಂದರಿಯಾಗಿದ್ದ ರಮ್ಯಾ ಸ್ವಲ್ಪ ದಪ್ಪಾಗಿ ಎಲ್ಲೆಲ್ಲಿ ಏನೇನು ಬೆಳೆಯಬೇಕು ಅದೆಲ್ಲ ಚೆನ್ನಾಗಿ ಬೆಳೆದಿತ್ತು. ಟ್ರೈನಲ್ಲಿ ಬರುವಾಗ ನೋಡಿದವರೆಲ್ಲ ನನ್ನ ಹೆಂಡತಿ ಈ ರೀತಿ ಇದ್ದಿದ್ದರೆ ಎಷ್ಟು ಚೆನ್ನಾಗಿತ್ತು ಅಂತ ಅಂದುಕೊಂಡಿದ್ದರು. ತನ್ನ ಬ್ಯಾಗನ್ನು ರೂಮಿನೊಳಕ್ಕೆ ಇಡಲು ಮಾಯಾಳ ಜೊತೆ ಹೋದಳು. ರಮ್ಯಾ ಅಕ್ಕ, ಬಾವ ಹೇಗಿದ್ದಾರೆ, ಯಾಕೆ ಬಂದಿಲ್ಲ ಅಂತ ಕೇಳಿದಳು ಮಾಯಾ. ಅವರು ಹಾಗೆ ಎಲ್ಲಿ ಚಾನ್ಸ್ ಸಿಗುತ್ತೋ ಅವಾಗೆಲ್ಲ ನನ್ನನ್ನು ಹಿಡಿದು ಕೊಟ್ಟು ಬಿಡುತ್ತಾರೆ ಅಂದಳು ನಗುತ್ತಾ. ಜೀ ಹೋಗಕ್ಕ, ನೀನು ಒಂದು ಚೂರು ಬದಲಾಗಲಿಲ್ಲ ಅಂದಳು ಮಾಯಾ. ಆಮೇಲೆ ರಮ್ಯಾ ನಗುತ್ತಾ ಅವರಿಗೆ ಬರೋಕೆ ಆಗಲಿಲ್ಲ, ಕೆಲಸ ಇತ್ತು ಅಂತ ಹೇಳಿದಳು. ಸರಿ, ನಾನು ಸ್ನಾನ ಮಾಡಿ ಬರುತ್ತೇನೆ ಅಂತ ರಮ್ಯಾ ಹೇಳಿ ಒಳಗೆ ಹೋದಳು. ಮಾಯಾ ಸ್ವಲ್ಪ ಇಮೇಲ್ ಚೆಕ್ ಮಾಡೋಣ ಅಂತ ಲ್ಯಾಪ್ಟಾಪ್ ಆನ್ ಮಾಡಿದಳು. ಸ್ನಾನ ಮುಗಿಸಿ ಲಂಗ ರವಿಕೆ ತೊಟ್ಟುಕೊಂಡು ಭುಜದ ಮೇಲೆ ಟವಲ್ ಹಾಕಿಕೊಂಡು ಬಂದಳು ರಮ್ಯಾ. ಆ ಹಸಿರು ಬಣ್ಣದ ರವಿಕೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತಿದ್ದಳು. ಒಮ್ಮೆಲೆ ತಿರುಗಿ ಅಕ್ಕನನ್ನು ನೋಡಿದ ಮಾಯಾ, ನೀನು ಬಾರಿ ಇದ್ದೀಯಾ, ಬಾವ ನಿನ್ನನ್ನು ಖಂಡಿತ ಮಿಸ್ ಮಾಡಿಕೊಳ್ಳುತ್ತಾ ಇದ್ದಿರಬಹುದು ಅಂದಳು. ಅವರು ಈಗ ರೂಮಿನಲ್ಲಿ ಇದ್ದಿದ್ದರೆ ನನ್ನನ್ನು ಹೇಗೆ ಎಲ್ಲಿ ಸುಮ್ಮನೆ ಬಿಡುತ್ತಿದ್ದರು, ಅವರ ಕೈ ಸುಮ್ಮನೆ ಇರುತ್ತಿರಲಿಲ್ಲ ಅಂದಳು ರಮ್ಯಾ. ಲ್ಯಾಪ್ಟಾಪ್ ನೋಡುತ್ತಿದ್ದ ಮಾಯಾಗೆ ಒಮ್ಮೆಲೆ ಈ ಹಿಂದೆ ಕಾಣಿಸಿದ ಆಕೃತಿ ಮತ್ತೆ ಕಿಟಕಿಯಲ್ಲಿ ಕಂಡಂತಾಗಿ ಒಮ್ಮೆಲೆ ಎದ್ದು ಆ ಕಡೆ ನೋಡುತ್ತಾ ನಿಂತಳು. ಏನಾಯ್ತು, ಯಾಕೆ ಹಾಗೆ ನೋಡ್ತಾ ಇದ್ದೀಯಾ ಅಂತ ರಮ್ಯಾ ಕೇಳಿದಳು. ಆ ಕಿಟಕಿಯಲ್ಲಿ ಏನೋ ಕಂಡಂತಾಯಿತು, ಈಗ ಮಾಯವಾಗಿದೆ. ನಿನ್ನೆ ಕೂಡ ಇದೇ ಆಯ್ತು, ಏನೋ ಬಂದು ಮಾಯವಾದಂತಾಯಿತು ಅಂದಳು ಮಾಯಾ. ಅವನಿಗೆ ಇನ್ನೂ ಸೊಕ್ಕು ಇಳಿದಿಲ್ವಾ ಅಂದಳು ರಮ್ಯಾ. ಸೊಕ್ಕ ಯಾರಿಗೆ ಅಂತ ಕೇಳಿದಳು ಮಾಯಾ. ಆಶ್ಚರ್ಯದಿಂದ ಹೇಳ್ತೇನೆ, ಆದರೆ ಈ ಶೆಲ್ಫ್ ಯಾರು ಅಲ್ಲಿಂದ ಮೂವ್ ಮಾಡಿದ್ದು ಅಂತ ಕೇಳಿದಳು. ದಾರಿಗೆ ಅಡ್ಡ ಆಗಿತ್ತಲ್ವಾ, ಅದಕ್ಕೆ ಪಕ್ಕಕ್ಕೆ ಹಾಕಿದೆ ನಾನೇ ಅಂದಳು ಮಾಯಾ. ಎಂತ ಡಬ್ಬ ಕೆಲಸ ಮಾಡಿದೆ ಅಂತ ಸೀರೆ ಹುಟ್ಟುಕೊಳ್ಳುತ್ತಾ, ಅದು ದೆವ್ವ ಅಲ್ಲ ಕಿಶೋರ್ ಅಂತ ರಮ್ಯಾ ಮಾತು ಮುಂದುವರಿಸಿದಳು. ನನ್ನ ಮದುವೆಗೂ 2 ವಾರ ಮುಂಚೆ ಕೂಡ ಹೀಗೆ ಆಯಿತು. ಏನಿರಬಹುದು ಅಂತ ನೋಡಿದರೆ 1 ವಾರದ ನಂತರ ಅರ್ಥ ಆಯಿತು. 9ನೇ ಕ್ಲಾಸಿನ ಹುಡುಗ ಅವನು ನಾನು ಬಟ್ಟೆ ಬದಲಾಯಿಸುವಾಗಲೆಲ್ಲ ಬಂದು ಕದ್ದು ನೋಡುತ್ತಿದ್ದ.
ಒಂದೆರಡು ಸಲ ಕರೆದು ಬುದ್ಧಿ ಹೇಳಿದರು. ಮತ್ತೆ ಮತ್ತೆ ಅದೇ ಮಾಡುತ್ತಿದ್ದ. ಅವನಿಗೆ ಹೇಳಿ ಪ್ರಯೋಜನ ಇಲ್ಲ ಅಂತ ಆ ಶೆಲ್ಫ್ ಅನ್ನು ಅಡ್ಡ ಇಟ್ಟಿದ್ದೆ. ಹಾಗಾಗಿ ಅವನಿಗೆ ಕಾಣಿಸುತ್ತಿರಲಿಲ್ಲ. ಇವನು ಅಷ್ಟು ದೊಡ್ಡ ಜನ ಯಾವಾಗ ಆಯಿತು? ನಿನ್ನೆ ಮೊನ್ನೆಯವರೆಗೂ ಚಡ್ಡಿ ಹಾಕಿಕೊಂಡು ಓಡಾಡುತ್ತಾ ಇದ್ದ ಕಿಶೋರ್ ಈಗ ಹುಡುಗಿಯರನ್ನು ಕದ್ದು ನೋಡುವಷ್ಟು ಬೆಳೆದು ಬಿಟ್ಟಿದಾನ ಅಂತ ಮಾಯಾ ಕೇಳಿದಳು. ಅವನು ಚಡ್ಡಿ ಹಾಕಿ ಓಡಾಡುವಾಗ ನಾವು ಲಂಗಾ ದಾವಣಿಯಲ್ಲಿ ಇರುತ್ತಿದ್ದೆವು ಅಲ್ವಾ? ಈಗ ನಾವು ಬೆಳೆದು ಸೀರೆ ಉಡುವ ಹಾಗೆ ಆಗಿಲ್ವಾ? ಅವನು ಹಾಗೆ ಬೆಳೆದಿದ್ದಾನೆ ಅಂದಳು ರಮ್ಯಾ. ಅವನ ಅಮ್ಮನಿಗೆ ಹೇಳಿಕೊಡುತ್ತೇನೆ ಹಾಗಿದ್ರೆ ಅಂದಳು ಮಾಯಾ. ಬೇಡ ಬಿಡೆ, ಆಂಟಿ ಬೇಜಾರು ಮಾಡಿಕೊಳ್ಳುತ್ತಾರೆ. ಅವರೇನೋ ಹೊರಗಿನವರ. ಅವರಿಗೆ ಅವರ ಮಗನ ಮೇಲೆ ಎಷ್ಟು ಕಾಳಜಿ ಇದೆಯೋ ನಮಗೂ ಕೂಡ ಅವನ ಬಗ್ಗೆ ಕಾಳಜಿ ಇದೆ ಅಲ್ವಾ ಅಂದಳು ರಮ್ಯಾ. ಅದು ಸರಿ, ಈ ಏಜ್ ಲೈಫ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಅಲ್ವಾ ಅಂದಳು ಮಾಯಾ. ಆ ದಿನ ಸಂಜೆ ಮಾಯಾಗೆ ಒಂದು ಐಡಿಯಾ ಬಂತು. ನಾನು ಒಂದು ಉಪಾಯ ಮಾಡಿದ್ದೇನೆ, ನೀನು ಅದಕ್ಕೆ ನನಗೆ ಹೆಲ್ಪ್ ಮಾಡಬೇಕು ಅಂದಳು ಮಾಯಾ. ರಮ್ಯಾ ಅದಕ್ಕೆ ಒಪ್ಪಿಕೊಂಡಳು. ಆ ದಿನ ಇಬ್ಬರು ಸೇರಿ ಶೆಲ್ಫ್ನು ಕಿಟಕಿಯಿಂದ ಪಕ್ಕಕ್ಕೆ ಸರಿಸಿ ಇಟ್ಟರು. ಮರುದಿನ ಬೆಳಗ್ಗೆ ಅಮ್ಮ, ನಾನು ಸ್ನಾನ ಮಾಡಿ ಬರುತ್ತೇನೆ ಅಂತ ಜೋರಾಗಿ ಕೂಗಿ ಹೇಳಿ ರಮ್ಯಾ ಸ್ನಾನಕ್ಕೆ ಹೊರಟಳು. ಸ್ನಾನ ಮುಗಿಸಿ ಲಂಗ ಬ್ಲೌಸ್ನಲ್ಲಿ ಹೊರಗಡೆ ಬಂದಳು. ಮಾಯಾ ಶೆಲ್ಫ್ನ ಪಕ್ಕದಲ್ಲಿ ಅಡಗಿ ನಿಂತಿದ್ದಳು. ಆಗ ಕಿಶೋರ್ ಬಂದು ಕಿಟಕಿಯಿಂದ ರಮ್ಯಾಳನ್ನು ನೋಡುತ್ತಿದ್ದನು. ರಮ್ಯಾ ಏನೂ ತಿಳಿಯದವಳಂತೆ ಸುಮ್ಮನೆ ನಿಂತಿದ್ದಳು. ಮಾಯಾ ನಿಧಾನಕ್ಕೆ ಹೊರಗಡೆ ಹೋಗಿ ಕಿಟಕಿಯಲ್ಲಿ ಇಣುಕಿ ನೋಡುತ್ತಿದ್ದ ಕಿಶೋರ್ನು ಹಿಡಿದುಕೊಂಡಳು. ಏನು ಮಾತನಾಡದೆ ನನ್ನ ಜೊತೆ ಬಾ, ಇಲ್ಲ ಅಂದ್ರೆ ಅಮ್ಮನಿಗೆ ಹೇಳುತ್ತೇನೆ ಅಂದಳು. ಅವನು ಮಾಯಾಳನ್ನು ಹಿಂಬಾಲಿಸಿ ರೂಮಿನ ಒಳಗೆ ಬಂದ. ರಮ್ಯಾ ಇದನ್ನೆಲ್ಲ ನೋಡುತ್ತಾ ಸೀರೆ ಉಡುವುದನ್ನೇ ಮರೆತು ಹಾಗೆ ನಿಂತಿದ್ದಳು. ಈಗ ಹೇಳು, ನಿನಗೆ ಬಟ್ಟೆ ಇಲ್ಲದ ಅಂದವಾದ ಹುಡುಗಿಯರನ್ನು ನೋಡಬೇಕಾ ಇಡಿಯಟ್ ಅಂದಳು ಮಾಯಾ. ಕಿಶೋರ್ ಭಯಗೊಂಡು, ಸಾರಿ ಅಕ್ಕ, ತಪ್ಪಾಯಿತು. ಇನ್ನು ಯಾವತ್ತೂ ಈ ರೀತಿ ಆಗುವುದಿಲ್ಲ, ಯಾರಿಗೂ ಹೇಳಬೇಡಿ ಪ್ಲೀಸ್ ಅಂತ ಹೇಳಿದನು. ಮಾಯಾ ಅವನಿಗೆ ಬೈಯುತ್ತಾ ಕುಳಿತಿದ್ದರೆ ರಮ್ಯಾ ಮಾತ್ರ ನಗುತ್ತಾ ಜಾಲಿಯಾಗಿ ಅವನ ಪಕ್ಕ ಕುಳಿತುಕೊಂಡು, ಹೋಗ್ಲಿ ಬಿಡು, ಯಾರಿಗೂ ಹೇಳುವುದಿಲ್ಲ ಅಂದಳು. ಸ್ವಲ್ಪ ಕೋಪ ಕಡಿಮೆಯಾದ ಮೇಲೆ ಮಾಯಾ ಹೇಳಿದಳು, ನೀನು ಮತ್ತೆ ಈ ಕೆಲಸ ಮಾಡುವುದಿಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಏನು? ಅಷ್ಟಕ್ಕೂ ತಪ್ಪು ನಿನ್ನದಲ್ಲ, ನಿನ್ನ ವಯಸ್ಸಿನದ್ದು ಅಂದಳು. ಆಗ ರಮ್ಯಾ, ಹೇ ಕಿಶೋರ್, ನನಗೆ ಪ್ರಿಯ ಹೇಗೋ ನೀನು ಕೂಡ ಹಾಗೆ. ನೀನು ಒಳ್ಳೆಯ ಹುಡುಗ. ನಮ್ಮ ಕಾಲೋನಿಯಲ್ಲಿ ಎಲ್ಲರಿಗಿಂತ ಚೆನ್ನಾಗಿ ಓದಿ ಜಾಸ್ತಿ ಮಾರ್ಕ್ಸ್ ತೆಗೆದುಕೊಳ್ಳುವ ಹುಡುಗ. ಆದರೆ ಈಗೀಗ ನೀನು ಚೆನ್ನಾಗಿ ಓದ್ತಾ ಇಲ್ಲ ಅಂತ ಅಮ್ಮ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೋ ನಿನ್ನ ಮನಸ್ಸು ದಾರಿ ತಪ್ಪಿದ ಹಾಗೆ ಇದೆ, ಹೌದಾ ಅಂತ ಕೇಳಿದಳು. ಹೌದಕ್ಕ, ಅಂತ ತಲೆ ತಗ್ಗಿಸಿ ಹೇಳಿದನು. ಆಗ ಮಾಯಾ, ಅಂಥದ್ದೇನು ಓದಿದ್ದೆ ಹೇಳು ಅಂದಳು. ಈ ನಡುವೆ ಹುಡುಗಿಯರ ಮೇಲೆ ತುಂಬಾ ಆಸಕ್ತಿ ಬಂದಿದೆ. ಸಿನಿಮಾ ನೋಡಿದರೆ ಆ ಹೀರೋಯಿನ್ ಒಂದು ವಾರಗಳ ತನಕ ಕಣ್ಣ ಮುಂದೆ ಬರ್ತಾಳೆ. ರಾತ್ರಿ ಕನಸಿನಲ್ಲೂ ಬರ್ತಾಳೆ. ಕ್ಲಾಸಿನಲ್ಲಿ ಹುಡುಗಿಯರನ್ನು ನೋಡಿದರೆ ಟೆನ್ಷನ್ ಆಗ್ತಿದೆ. ಮೊನ್ನೆ ಗಾಳಿಪಟ ಸಿಕ್ಕಿ ಹಾಕಿಕೊಂಡಿದೆ ಅಂತ ಟೆರೆಸ್ ಹತ್ತಿದ್ದೆ. ಆ ವೆಂಟಿಲೇಟರ್ ಕ್ಯಾಪಲ್ಲಿಗೆ ಹೊಸದಾಗಿ ಮದುವೆಯಾದ ವಾಸು ಅಂಕಲ್ ಮನೆ ಒಳಕ್ಕೆ ನೋಡಿದ್ದೆ. ಅಲ್ಲಿ ಗಂಡ ಹೆಂಡತಿ ಇಬ್ಬರು ಬೆಡ್ ಮೇಲೆ ಮಲಗಿಕೊಂಡು ಆ ಕೆಲಸ ಮಾಡುತ್ತಿದ್ದರು. ಅದನ್ನು ನೋಡಿದ ಮೇಲಿನಿಂದ ನನಗೆ ಎಲ್ಲಾ ಬದಲಾಗಿದೆ ಅಂದನು. ಅವರಿಬ್ಬರಿಗೂ ಅವನ ಪರಿಸ್ಥಿತಿ ಅರ್ಥವಾಯಿತು. ನಿನ್ನ ಪರಿಸ್ಥಿತಿ ನಮಗೆ ಅರ್ಥ ಆಗ್ತಿದೆ. ಆದರೆ ಹೀಗೆ ನಡೆದರೆ ನಿನ್ನ ಫ್ಯೂಚರ್ ಹಾಳಾಗಿ ಹೋಗುತ್ತದೆ. ಮುಂಚೆ ನಿನಗೆ ಎಷ್ಟು ಮಾರ್ಕ್ಸ್ ಬರ್ತಾ ಇತ್ತು, ಈಗ ಎಷ್ಟು ಬರ್ತಿದೆ ನೋಡು. ಈ ಕ್ಲಾಸ್ ನಿನಗೆ ತುಂಬಾ ಇಂಪಾರ್ಟೆಂಟ್. ನೀನು ಈಗ ಚೆನ್ನಾಗಿ ಓದಿಲ್ಲ ಅಂದರೆ ಲೈಫ್ ಎಲ್ಲ ಕಷ್ಟಪಡಬೇಕಾಗುತ್ತದೆ. ಹುಡುಗಿಯರ ಬಗ್ಗೆ ಇಂಟರೆಸ್ಟ್ ಇರುವುದು ಸಹಜ. ಅದು ಇಲ್ಲದಿದ್ದರೆ ಕಷ್ಟ, ಹಾಗಂತ ಅದು ಜಾಸ್ತಿ ಆಗಬಾರದು ಅಂದಳು ಮಾಯಾ. ಆಗ ರಮ್ಯಾ, ನೀನು ಒಳ್ಳೆಯ ಹುಡುಗನಾಗುವುದು ನಮ್ಮ ಜವಾಬ್ದಾರಿ ಕೂಡ ಹೌದು. ಅದಕ್ಕೆ ಹೇಳುತ್ತೇನೆ, ಹುಡುಗಿಯರೆಂದರೆ ಬೇರೆ ಲೋಕದಿಂದ ಬಂದವರಲ್ಲ. ನಾವು ಕೂಡ ಮನುಷ್ಯರೇ ನಿಮ್ಮ ಹಾಗೆ. ನಮಗೂ ಕೂಡ ಆಸೆ ಆಲೋಚನೆಗಳು ಬರುತ್ತವೆ. ನಿಮ್ಮ ಶರೀರ ಒಂದು ರೀತಿ ಇರುತ್ತದೆ, ನಮ್ಮದು ಇನ್ನೊಂದು ರೀತಿ ಅಷ್ಟೇ. ಮದುವೆಗೂ ಮೊದಲು ಹುಡುಗಿಯರನ್ನು ನೋಡಿದಾಗ ಈ ರೀತಿಯ ಪ್ರಶ್ನೆಗಳು ಬರುವುದು ಸಹ ಸಹಜ. ಆದರೆ ನಿನಗೆ ಹುಡುಗಿಯರ ಬಗ್ಗೆ ಸ್ವಲ್ಪ ತಿಳಿದುಕೊಂಡರೆ ಆ ಆಲೋಚನೆಗಳೆಲ್ಲ ಸ್ವಲ್ಪ ಕಡಿಮೆಯಾಗಬಹುದು. ನಾವು ನಿನಗೆ ಹೆಲ್ಪ್ ಮಾಡುತ್ತೇವೆ. ನಿನಗೆ ಹುಡುಗಿಯರ ಬಗ್ಗೆ ನೀನು ಏನು ನೋಡಬೇಕು, ಏನು ತಿಳಿದುಕೊಳ್ಳಬೇಕು ಹೇಳು. ನಾನು ಮಾಯಾ ಹೆಲ್ಪ್ ಮಾಡುತ್ತೇವೆ ಅಂದಳು. ನಿನಗೆ ಹುಡುಗಿಯರ ಬಗ್ಗೆ ಕುತೂಹಲ ಸ್ವಲ್ಪ ಕಡಿಮೆಯಾದರೆ ಆಮೇಲೆ ನೀನು ಓದಿನ ಬಗ್ಗೆ ಜಾಸ್ತಿ ಆಸಕ್ತಿ ತೋರಬಹುದು ಅಂದಳು. ಕಿಶೋರ್ಗೆ ಅವರ ಮಾತು ಸರಿಯಾಗಿ ಅರ್ಥ ಆಗಲಿಲ್ಲ. ನಿನಗೆ ನಮ್ಮನ್ನು ನೋಡಬೇಕು ಅನ್ನಿಸಿದರೆ ಕಿಟಕಿಯಿಂದ ನೋಡಬೇಡ, ನೇರವಾಗಿ ನಮ್ಮ ರೂಮಿಗೆ ಬಾ ಅಂದಳು ಮಾಯಾ. ಆಯ್ತು ಅಕ್ಕ ಅಂದನು. ಇನ್ನೊಂದು ವಿಷಯ, ನನ್ನನ್ನು ಅಕ್ಕ ಎಂದು ಕರೆಯಬೇಡ, ಮಾಯಾ ಅಂತಾನೆ ಕರೆ ಅಂದಳು. ಯಾಕಕ್ಕ? ಚಿಕ್ಕಂದಿನಿಂದಲೂ ಹಾಗೆ ತಾನೇ ನಾನು ಕರೆಯುತ್ತಿದ್ದಿದ್ದು ಅಂದ ಕಿಶೋರ್. ಹೌದು, ಆದರೆ ಮನಸ್ಸಿನಲ್ಲಿ ಕೆಟ್ಟ ಉದ್ದೇಶ ಇಟ್ಟುಕೊಂಡು ಬಾಯಿಯಲ್ಲಿ ಅಕ್ಕ ಅಂದರೆ ಆ ಸಂಬಂಧದ ಪವಿತ್ರತೆ ಹಾಳಾಗುವುದಿಲ್ವಾ? ಅದು ಕೆಟ್ಟದಾಗಿ ಕೇಳಿಸುತ್ತದೆ ಅಂದಳು. ಸರಿ ಅಂದನು ಕಿಶೋರ್. ಸರಿ, ಈಗ ರಮ್ಯ ಸೀರೆ ಉಟ್ಟುಕೊಳ್ಳುತ್ತಾಳೆ, ನಿನಗೆ ಬೇಕಾದರೆ ನೋಡಬಹುದು ಅಂದಳು ರಮ್ಯಾ. ಇನ್ನು ಸೀರೆ ಉಡದೆ ಟವಲ್ ಅಲ್ಲೇ ಕುಳಿದಿದ್ದನ್ನು ನೋಡಿ, ಯಾಕೆ ನಿನಗೆ ನಾಚಿಕೆನಾ? ಸೀರೆ ಉಟ್ಟುಕೋ.
ಅವನು ಒಮ್ಮೆ ನೋಡಿ ಬಿಡಲಿ ಅಂದಳು ಮಾಯಾ. ಕಿಶೋರ್ ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವನ ಮುಂದೆ ಹೀಗೆ ಸೀರೆ ಹುಟ್ಟುಕೊಳ್ಳುವುದೇ ಸ್ವಲ್ಪ ಕಷ್ಟ ಆಗ್ತಿದೆ ಅಂದಳು ರಮ್ಯಾ. ಏನೂ ಆಗಲ್ಲ ಬಿಡೆ, ಅವನು ಸಿನಿಮಾದಲ್ಲಿ ಎಲ್ಲಾ ನೋಡಿದ್ದಾನೆ ಅಂತ ಹೇಳಿದ್ನಲ್ವಾ ಅಂದಳು ಮಾಯಾ. ಸರಿ ಅಂತ ರಮ್ಯಾ ಸೀರೆ ಉಡುವುದಕ್ಕೆ ಆರಂಭಿಸಿದಳು. ಕಿಶೋರ್ ಅವಳನ್ನು ನೋಡುತ್ತಾ ಕುಳಿತ. ಅಬ್ಬಾ, ಹೇಗಿದೆ ಇವಳ ಸೌಂದರ್ಯ, ಬರೀ ಲಂಗಾ ಬ್ಲೌಸ್ನಲ್ಲಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾಳಲ್ವಾ ಅಂತ ಅವನ ಮನಸ್ಸು ಕುಣಿಯುತ್ತಾ ಇತ್ತು. ಮಾಯ ತನ್ನಷ್ಟಕ್ಕೆ ಲ್ಯಾಪ್ಟಾಪ್ ನೋಡುತ್ತಾ ಕುಳಿತಿದ್ದಳು. ಇವನಿಗೆ ಕುತೂಹಲ ಕಡಿಮೆ ಮಾಡಿಸೋಕೆ ರಮ್ಯಾ ಲಂಗವನ್ನು ತೆಗೆದು ಜೀನ್ಸ್ ಧರಿಸಿಕೊಂಡಳು. ಜೀನ್ಸ್ ಮತ್ತು ಟೀಶರ್ಟ್ನಲ್ಲಿ ರಮ್ಯಾ ಹುಡುಗಿಯಂತೆ ಕಾಣಿಸುತ್ತಿದ್ದಳು. ಇದೋ ನೋಡಿ, ನಾನು ಸೀರೆ ಹುಟ್ಟುಕೊಂಡರೆ ಒಂದು ರೀತಿ, ಜೀನ್ಸ್ ಹಾಕಿಕೊಂಡರೆ ಇನ್ನೊಂದು ರೀತಿ ಕಾಣಿಸುತ್ತೇನೆ. ಎಲ್ಲ ನಾವು ಧರಿಸಿಕೊಳ್ಳುವ ಬಟ್ಟೆಯಲ್ಲಿಯೇ ಹಾಗೂ ನೋಡುವ ರೀತಿಯಲ್ಲಿ ಇರುತ್ತದೆ ಅಷ್ಟೇ ಅಂದಳು. ಆಗ ಮಾಯಾ ಕಿಶೋರ್ನ ಕಡೆ ತಿರುಗಿ, ಏನಪ್ಪಾ ನಿನ್ನ ಟೆನ್ಷನ್ ಕಡಿಮೆ ಆಯ್ತಾ ಅಂತ ಕೇಳಿದಳು. ಅವನು ಮಾತನಾಡದೆ ಸುಮ್ಮನೆ ಕುಳಿತಿದ್ದ ಮತ್ತು ರಮ್ಯಾಳನ್ನೇ ನೋಡುತ್ತಿದ್ದ. ಇವತ್ತಿಗೆ ಸಾಕು ಅಂತ ಅವನನ್ನು ಮನೆಗೆ ಕಳುಹಿಸಿದರು. ಹೀಗೆ ಕಿಶೋರ್ ನಿತ್ಯವೂ ಅವರ ರೂಮಿಗೆ ಬರುತ್ತಿದ್ದ. ಅವರ ಜೊತೆಗಿನ ಒಡನಾಟ ಅವನಿಗೆ ಎಲ್ಲವೂ ಸಮತೋಲತೊಡಗಿತು. ಒಂದು ದಿನ ಮಾಯಾ ನಿನ್ನ ಓದು ಹೇಗಿದೆ ಎಂದು ಕೇಳಿದಳು. ಚೆನ್ನಾಗಿದೆ ಎಂದ ಕಿಶೋರ್. ರಮ್ಯಾ ನಾಳೆ ಹೊರಡುತ್ತಾಳೆ ಅಂದಳು ಮಾಯಾ. ಹೌದಾ ಅಂತ ರಮ್ಯಾಳನ್ನು ಮಾತನಾಡಿಸಲು ಹೋದ ಕಿಶೋರ್, ನೀವು ನನಗೆ ತುಂಬಾ ವಿಷಯ ಕಲಿಸಿಕೊಟ್ಟಿದ್ದೀರಿ, ಆದರೆ ಇನ್ನೊಂದು ರಿಕ್ವೆಸ್ಟ್ ಇದೆ ಅಂದನು. ಏನು ಅಂತ ರಮ್ಯಾ ಕೇಳಿದಾಗ, ನಾನು ನಿಮ್ಮನ್ನು ಬ್ಲೌಸ್ ಇಲ್ಲದೆ ಒಮ್ಮೆ ನೋಡಬೇಕು ಅಂದನು. ಹೇ, ಅದೆಲ್ಲ ಆಗಲ್ಲ ಅಂದಳು ರಮ್ಯಾ. ಪ್ಲೀಸ್, ನೀವೇ ಹೇಳಿದ್ರಲ್ವಾ ನಾನು ಮನಸ್ಸಿನಲ್ಲಿ ಟೆನ್ಷನ್ ಇಟ್ಟುಕೊಂಡರೆ ನನಗೆ ಓದೋಕೆ ಕಷ್ಟ ಆಗುತ್ತೆ ಅಂತ. ಇದು ನನ್ನ ಆಸಕ್ತಿ, ನನ್ನ ಎಲ್ಲ ಆಲೋಚನೆಗಳು ಇದರ ಬಗ್ಗೆ. ಅದನ್ನು ಒಮ್ಮೆ ನೋಡದಿದ್ದರೆ ಇಷ್ಟು ದಿನ ಏನು ಮಾಡಿದರೂ ವ್ಯರ್ಥ ಅಂದನು. ರಮ್ಯಾ ಯೋಚಿಸಿದಳು. ಅವನು ಸಡನ್ ಆಗಿ ಬಂದು ಈ ರೀತಿ ಕೇಳಿದಾಗ ಏನು ಮಾಡಬೇಕೆಂದು ತೋಚಲಿಲ್ಲ. ರಮ್ಯಾ ಒಳಗೆ ಹೋಗಿ ಸೀರೆಯನ್ನು ತೆಗೆದು ಅವನಿಗೆ ದೂರ ನಿಲ್ಲಲು ಹೇಳಿ ಬ್ಲೌಸ್ ತೆಗೆದು ಒಮ್ಮೆ ಅವನಿಗೆ ಅದನ್ನು ತೋರಿಸಿದಳು. ಅವನು ಹತ್ತಿರ ಬರಲು ನೋಡಿದ. ಅವನನ್ನು ಹೊರಕ್ಕೆ ತಳ್ಳಿ ಈಗ ಸಾಕು ಅಂತ ಅವನನ್ನು ಹೊರಕ್ಕೆ ತಳ್ಳಿದಳು. ಮರುದಿನ ರಮ್ಯಾ ಹೊರಡುವ ಮುನ್ನ ಕಿಶೋರ್ ಬಂದ. ನೀವು ಮತ್ತೆ ಯಾವಾಗ ಬರುತ್ತೀರಿ ಎಂದು ಕೇಳಿದ. ನಾನು ಬರುತ್ತೇನೆ ಮಾರಾಯ, ಆದರೆ ಈ ಬಾರಿ ನಿನ್ನ ಮಾರ್ಕ್ಸ್ 90% ಮೀರಿರಬೇಕು. ಆಗ ಮಾತ್ರ ನಿನಗೆ ಮಾಯಾ ಆ ಗಿಫ್ಟ್ ಕೊಡುತ್ತಾಳೆ ಅಂದಳು. ಅದಕ್ಕೆ ಮಾಯಾ, ಹೌದು, ಸರಿಯಾದ ಅಂಕ ಬಂದರೆ ಮತ್ತೆ ಗಿಫ್ಟ್ ಸಿಗುತ್ತೆ, ಇಲ್ಲದಿದ್ದರೆ ಇಲ್ಲ ಅಂದಳು. ಕಿಶೋರ್ ನೋಡುತ್ತಾ ನಿಂತಿದ್ದ. ಸರಿ, ಚೆನ್ನಾಗಿ ಓದು ಎಂದು ಅಪ್ಪ ಹೇಳುತ್ತಾ ರೈಲಿಗೆ ತಡವಾಗಿ ಆಗುತ್ತದೆ ಎಂದರು. ರಮ್ಯಾ ರೂಮಿಗೆ ಹೋಗುತ್ತಿರುವಾಗ ಮಾಯಾ ಕೂಡ ಹಿಂದೆ ಹೋದಳು. ಕಿಶೋರ್ ಅವರ ಹಿಂದೆ ಹೋದ.
ರಮ್ಯಾ ಅವನಿಗೊಂದು ಮುತ್ತು ಕೊಟ್ಟು, ಚೆನ್ನಾಗಿ ಓದು, ಒಳ್ಳೆಯ ಮಾರ್ಕ್ಸ್ ಬಂದರೆ ಇನ್ನೊಂದು ಮುತ್ತು ಸಿಗುತ್ತದೆ ಅಂದಳು. ಆಗ ಮಾಯಾ, ಹೌದು, ಒಳ್ಳೆಯ ಮಾರ್ಕ್ಸ್ ಬಂದರೆ ನನ್ನಿಂದ ಕೂಡ ಅದೇ ಗಿಫ್ಟ್ ಅಂದಳು. ಒಟ್ಟಿನಲ್ಲಿ ತಾನು ಚೆನ್ನಾಗಿ ಓದಬೇಕು ಅನ್ನುವುದು ಕಿಶೋರ್ಗೆ ಅರ್ಥವಾಯಿತು. ಮೂವರು ನಗುತ್ತಾ ಹೊರಗಡೆ ಬಂದರು. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನನ್ನ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.